ಮೀರಮ್ಮಂಗೆ ಏನಾಗೈತೋ? ಆ ಮನೆ ಹಾಳು ಮಾಡೋರ್ನೆಲ್ಲ ಮನೆ ಒಳಗೆ ಕರ್ಸ್ಕೊಂಡು ಕೊರ್ಕಿಸ್ಕೊಂಡಾಳ. ಎದಕ್ಕೆ ಇವಳಿಗೆ ಯಾವಾಗ ಬುದ್ಧಿ ಬರುತ್ತ ಕಾಣಿ.
PC, ಒಳಗಡೆ ಹೋಗ್ರಿ. ಯಾರಿದ್ರೂ ಬಿಡ್ಬೇಡಿ ಕಣ್ರಿ. ಆ ಜಯಮ್ಮನ್ ಮಾತ್ರ ಬಿಡಕ್ಕೆ ಹೋಗ್ಬೇಡಿ. ಜಯಮ್ಮ ಜಯಮ್ಮ ಕೊಂದಾಳೆ ಅಂತ ಎಲ್ಲ ಕಡೆ ಮಾತಾಡ್ತಿದ್ದಾರೆ. ಹೇಳ್ಕೊಂಬನ್ನಿ ಆ ಯಮ್ಮನ.
ಪೊಲೀಸು ನಮ್ಮನೆ ಹತ್ರ ಯಾಕೆ ಬಂದರೆ ಪಾಪ ಪೊಲೀಸು? ಲೇ ಈರಿ ಜಯಮ್ಮ, ಹೊರಗೆ ಬಂದ್ರೆ ಪೊಲೀಸ್ ಬಂದಾರೆ ಬಾರೇ. ನಾನು ಬಡ್ಕಂಡೆ, ಇವಳನ್ನ ಮನೆ ಆಳ್ವಿಯ ಕರ್ಕೊಂಬರ್ಬೇಡ ನಮ್ಮ ಮನೆಗ ಅಂತೇಳಿ. ಪೊಲೀಸರು ನಮ್ಮನೆ ಹುಡಿಕೊಂಬರುವಂಗ್ ಮಾಡ್ಕೊಂಡಿಯಲ್ಲ ಈರಿ, ನಿನ್ಗೇನೆ ಬಂದಿರೋದು? ಎದಕ್ಕೆ ಬಂದವ್ರೆ ಪೊಲೀಸರು?
ಇವಳೊಬ್ಳು ಮುತ್ಕಿ ಉರಿಯ ಬೆಂಕಿಗೆ ತುಪ್ಪ ಸುರಿಯಕ್ಕೆ ಬರ್ತಾಳ. ಏನಕ್ಕೆ ಬಂದವ್ರು, ಏನು ಕೊಟ್ಟವ್ರ ಕೇಳಿಲ್ಲ ಮಾಡಿಲ್ಲ. ಹೆಂಗ್ ಬಂದವಳು ನೋಡಿ, ಹೆಂಗ್ ಮಾತಾಡಕತ್ತಾಳ. ಮೇಡಮ್, ಸರ್, ನೀವಾ? ಏನು ಈ ಕಡೆ ಬಂದ್ಬಿಟ್ಟಿರಾ? ಏನಮ್ಮ, ಏನೋ ಕಾಣ್ತಾರ ಮಂಗಿ ಥರ ಮಾತಾಡ್ತೀಯಾ? ಅಲ್ಲೊಬ್ಬನ ಚಾಕು ತೆಗೆದು ಚುಚ್ಚುಬಿಟ್ಟು ಬಂದೀಯಾ ನೀನು, ಗೊತ್ತಾಗಲ್ವಾ ಅಷ್ಟೇನು? ಏನೋ ಕಲ್ತಿರೋದು ನೀನು? ಏನ್ ಮೇಡಮ್ ಹೇಳ್ತಿದ್ದೀರಾ? ಚಾಕು ತಗೊಂಡು ಚುಚ್ಚವ್ರ? ಯಾರು ಚುಚ್ಚವ್ರ ಮೇಡಮ್? ಯಾರು ಚುಚ್ಚವ್ರೆ? ಇನ್ಯಾರ್ರಿ, ಇವರೇ ಅಂತಲ್ಲ ಜಯಮ್ಮ ಚುಚ್ಚಿರೋದು. ನಮ್ಗೆ ಇನ್ಫಾರ್ಮೇಶನ್ ಬಂದಿದೆ. ಇಲ್ಲಿ ಅವ್ರನ್ನ ಇಷ್ಟಪಡ್ತಿದ್ದೀವ್ರೆ ಅಂತಲ್ಲ. ಅವನೇನೋ ಬಾ ಅಂತ ಕರೆಯಕ್ಕೆ ಹೋದಂತೆ, ಅವನನ್ನ ಚಾಕು ತೆಗೆದು ಚುಚ್ಬಿಟ್ಟಿದ್ದಾಳಂತಲ್ಲ ಜಯಮ್ಮ. ಎಲ್ಲರೂ ಅದನ್ನೇ ಮಾತಾಡ್ತಿದ್ದಾರೆ ರೋಡಲ್ಲೆಲ್ಲ, ಬೀದಿಲೆಲ್ಲ, ಮತ್ತೆ ಮಂದಿ ಎಲ್ಲ ಅದನ್ನೇ ಮಾತಾಡಕತ್ತಿದ್ದಾರೆ. ಹಾಗಾದ್ರೆ ಜಯಮ್ಮ ಏನೋ ಮಾಡಿದ್ದಾರೆ, ಅದಕ್ಕೆ ಅವ್ರನ್ನ ಅರೆಸ್ಟ್ ಮಾಡಕ್ ಬಂದೀವಿ. ಅಯ್ಯೋ ಮೇಡಮ್, ನಿಮ್ಗೆ ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿರ್ಬೇಕು ಮೇಡಮ್. ನಿಜವಾಗ್ಲೂ ನನ್ನಂತ ಕೆಲಸ ಮಾಡೋಳಲ್ಲ ಮೇಡಮ್. ನನಗೆ ಇದ್ರ ಬಗ್ಗೆ ಯಾವುದು ಗೊತ್ತಿಲ್ಲ ಮೇಡಮ್. ನಾನು ನಿನ್ನೆ ಅವನನ್ನ ಮೆಟ್ರೆ ಹಿಡ್ದು ಇಸ್ಕಿ ಎತ್ತುತ್ತಿದ್ದ ಮೇಡಮ್. ಅವಾಗ ಇವರು ಈರಮ್ಮ ಇದಾರಲ್ಲ, ಹ್ಞೂ ಮೇಡಮ್, ನಾನು ಹೋಗಿ ಕರ್ಕೊಂಬಂದೆ ಅಷ್ಟೇ ಮೇಡಮ್, ನನಗೇನು ಗೊತ್ತಿಲ್ಲ. ಓಹೋ, ಈರಮ್ಮವ್ರೆ, ಇದ್ರಾಗ ನಿಮ್ದು ಪಾಲಿದ್ಯಾ? ಹಾಗಿದ್ರೆ ನಡೀರಿ ನಡೀರಿ ಸ್ಟೇಷನ್ಗೆ ಇಬ್ರು. ಅಯ್ಯೋ ಮೇಡಮ್, ಹಂಗಲ್ಲ ಮೇಡಮ್, ನನ್ನ ಮನೆ ಒಳಗೆ ಹೋಗಿಲ್ಲ ಮೇಡಮ್. ಇವಳೇ ಹೊರಗೆ ಬಂದ್ಲಾ, ನಾ ಕರ್ಕೊಂಬಂದೆ ಅಷ್ಟೇ ಮೇಡಮ್. ನಂಗೆ ಇದ್ರ ಬಗ್ಗೆ ಯಾವುದು ಗೊತ್ತಿಲ್ಲ ಮೇಡಮ್. ಇಷ್ಟೊತ್ತು ಹೇಳಿದ್ರಲ್ರಿ, ನಮ್ಮನ್ನೇ ಕಗ್ರ ಮಾಡ್ತೀರಾ ಹೆಂಗ್ರಿ ನೀವು? ಈಗ ತಾನೇ ಹೇಳಕತ್ತೀರಾ, ಹೋಗಿ ಕರ್ಕೊಂಬಂದೆ ನಾನು, ಅವನು ಮೆಟ್ರೋ ಸಿಕ್ತಿದ ಅಂತೇಳಿ, ನಾನು ಹೋಗಿದ್ದೆ ಕರ್ಕೊಂಬಂದೆ ಅಂತ ಹೇಳ್ತಿದ್ದೀರಾ. ಅಯ್ಯೋ ಇಲ್ಲ ಮೇಡಮ್, ನಾನು ಚುಚ್ಚಿಲ್ಲ ಮೇಡಮ್, ಅವ್ನಿಗೆ ಹೊಡೆದು ಇಲ್ಲ. ಅಯ್ಯೋ, ಹೊಡೆದಿದ್ದೆ ಇವರೇ. ಅಲ್ಲ ನೋಡ್ದ, ಕರ್ಕೊಂಬಂದು ಇಟ್ಟಿಕ್ಕುದ್ರ ನಿನ್ಗೆ ನನ್ನ ಮೇಲೆ ತಕಕ್ ಬರ್ತಿ, ಎತ್ತಕಕ್ ಬರ್ತೀಯನೇ? ಏನಾರು ಮಾಡ್ಕೊ, ನಮ್ಮ ಮನ್ಯಾಗ ಇರ್ಬೇಡ, ಹೋಗ್ತಾ ಇರು. ನಿನ್ನಂತ ಕೊಲ್ಗಡ್ಕಿ ನಮ್ಮ ಮನೇಲಿ ಇರಬಾರ್ದು, ಹೋಗೆ. ನಿನಗೆ ಬಿಟ್ಟಿದ್ದು ಪೊಲೀಸರು ಬಿಟ್ಟಿದ್ದು, ಏನಾರು ಮಾತಾಡ್ಕ. ನನ್ನೇನಾರು ಮಧ್ಯೆ ಕೇಳ್ತಿ ಅಂದ್ರೆ ಸರಿ ಇರಲ್ಲ ನೋಡು, ಚಂದಿರಲ್ಲ.
ಲೇ ಅಲ್ಲ ಕಣೆ ಇರಿ, ಯಾಕೆ ಬಂದವ್ರೆ ಆ ಪೊಲೀಸರು?
ಅದೇ ಅವಳು ಜಯಮ್ಮ ಇಲ್ಲ, ಜಯಮ್ಮ ಅಲ್ಲಿ ಇವನು ಚಿನ್ನು ಅಂತ ಇದ್ದಿಲ್ಲ ಹುಡುಗ ಚಿನ್ನಣ, ಆ ಹುಡುಗನ್ನ ಚಾಕು ತೆಗ್ದು ಕತ್ತತ್ರ ಚುಚ್ಚುಬಿಟ್ಟವಳಂತೆ. ಅಲ್ಲ ಕಣೆ ಈರಮ್ಮ, ನೆನೆ ಕರ್ಕೊಂಬರ್ಬೇಕಾದ್ರೆ ಮಾತ್ರ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳಿ ಕರ್ಕೊಂಬಂದ್ಬಿಟ್ಟೆ. ಇಲ್ಲಾಂದ್ರೆ ನನ್ನ ಅವ್ನ ಕರ್ಕೊಂಡಾಗ ಹಾಸ್ಪಿಟ್ಲ್ಗಾರ ತೋರಿಸ್ತಿದ್ದೆ. ನಿನ್ ತಲೆ ಕೊಡ್ದಾಗ ನೋಡ್ದ ನಿಮ್ಮ ಮತ್ತೆ ಕುಟ ಹೆಂಗ್ ಹೇಳಕತ್ತೀಯ, ನನ್ನ ಮೇಲೆ ಎತ್ತಾಕ್ತೀಯಲ್ಲ ನೀನು. ಹಾ ಹಾ, ಮಳ್ಳಿ ಮಳ್ಳಿ ನಾನೆಲ್ಲ ಹೊಡ್ದೆ, ನೀನೇ ಎಲ್ಲ ಹೊಡೆದ್ಬಿಟ್ಟು ನಮ್ಮ ಮನೆಗೆ ಬಂದು ತಿರ್ಗಾ ಹೋಗಿ ಚುಚ್ಚು ಕಿಚ್ಚಿರೋಂಗಿದ್ದೀ ನೀನು. ನೀನೇ ಮಾಡಿರೋದಿ ಕೆಲಸ. ಅದಕ್ಕೆ ಪೊಲೀಸರು ಹುಡಿಕೊಂಬಂದವ್ರೆ, ಲಾಟಿ ರುಚಿ ತೋರಿಸ್ತಾರ, ಹೋಗೆಲ್ಲ ಬಾಯ್ಬಿಡ್ತಿ.
ಅಲ್ಲ ಕಣೆ, ಮೇಕೆ ಕುಯ್ದಂಗ ಯಾರನ್ನ ಕುಯ್ದು ಬಂದಿ ಅಂತಲ್ಲ, ಏನ ಬಂದಿರೋದು ನಿನ್ಗ? ಹಾ, ಮೇಕೆ ಅನ್ಕೊಂಬಿಟ್ಟಿಯ ಮನುಷ್ಯನ? ನಿಂಗ್ ಬರ್ಬಾರದ್ ಬರುತ್ತೆ ಕಣೆ ಜಯಮ್ಮ. ಹಾ, ಮಂದಿ ಮನೆ ಹಾಳಾಲಿ ಅಂತ ಅಂದ್ಕಂತಿದ್ದೆ, ಇವಾಗ ನೋಡ್ದ ನಿನ್ ಮನೆನೇ ಹಾಳಾಗಕತ್ತೈತಿ. ಯಾರನ್ನ ಚುಚ್ಚು ಬಂದಿ ಏನೇ, ನಿನ್ಗೇನೇ ಬಂದಿರೋದು? ನಿನ್ನಂತ ಕೊಲ್ಗಡ್ಕೆ ನನ್ನ ಸೊಸೆ ಮನೆ ಒಳಗೆ ಕರ್ಕ ಬಂದಿದ್ಲಲ್ಲಿ ನಮ್ಮ ಮನೆ ಹಾಳು ಮಾಡಕ್ಕ. ಅಯ್ಯಯ್ಯಯ್ಯೋ ಭಗವಂತ, ಹೆಂಗೋ ಒಂದನೇ ದಿನಕ್ಕೆ ಗೊತ್ತಾಗಿದ್ಕ ಸರಿ ಹೋಯ್ತು. ಅಕಸ್ಮಾತ್ ಏನಾರು ಇನ್ನೂ ಒಂದು ವಾರ ಇಟ್ಕೊಂಡ್ಬಿಟ್ಟಿದ್ರೆ ನಿನ್ನ ನನ್ನೇ ಕೊಂದು ಬಿಡ್ತಿದ್ದೇನೋ. ಈ ಮುತ್ಕಿ ಭಾಳ ಆಡ್ತಾಳೆ ಅಂತೇಳಿ ಹೋಗೆ ಹೋಗ್ತಾರೆ.
ಅಲ್ಲ ಕಣ್ರಿ, ಈಗಿನ ಕಾಲದವ್ರು ಏನು ಅನ್ಕೊಂಡಿದ್ದೀರಾ? ಹಾಂ, ಒಬ್ರನ್ನ ಕೊಂದ್ಬಿಡೋದು ಅಂದ್ರೆ ಏನ್ ಸಮಾಚಾರ ಸುದ್ದಿ, ಸಹಜವಾದ ಸುದ್ದಿ ಅನ್ಕೊಂಡ್ಬಿಟ್ಟಿರಾ? ಹಾಂ, ಹೆಂಗ್ರಿ ಕೊಲ್ತೀರಾ? ಕೊಲ್ಲಕ್ಕೆ ಹೆಂಗ್ರಿ ಮನ್ಸು ಬರುತ್ತೆ? ಅದು ಚೂರಿ ತೆಗೆದು ಕತ್ತಿಗೆ ಕರೆಷ್ಟು ಚುಚ್ಚಿರಲ್ಲ. ಹಾಂ, ಪೋಸ್ಟ್ ಮಾರ್ಟಮ್ ಕಳ್ಸಿವಿ, ರಿಪೋರ್ಟ್ ಬರಲಿ, ಆಮೇಲೆ ಇದೆ ನಿಮಗೆ. ಅಯ್ಯೋ ಮೇಡಮ್, ಇಲ್ಲ ಮೇಡಮ್, ನಾನಿಂತ ಕೆಲಸ ಮಾಡಿಲ್ಲ ಮೇಡಮ್, ನಾನು ನಂಬಿ ಮೇಡಮ್. ಮೇಡಮ್, ಇದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ ಮೇಡಮ್, ನೀವು ಕೈ ಮುಗಿದು ಕೇಳ್ಕೊಂತೀನಿ. ರೀ ಕಾನ್ಸ್ಟೇಬಲ್, ಹೇಳ್ಕೊಂಬರ್ರಿ ಈ ಅಮ್ಮನ, ಸುಮ್ಮನೆ ಬಿಡಬೇಡಿ, ರೋಡಲ್ಲೆಲ್ಲ ಹೇಳ್ಕೊಂಬನ್ನಿ. ಇನ್ನೊಂದ್ಸರಿ ಯಾರಿಗೂ ಚೂರಿ ತೆಗೆದು ಚುಚ್ಚಕ್ಕೆ ಹೋಗ್ಬಾರ್ದು, ಆ ಥರ ಹೇಳ್ಕೊಂಬನ್ನಿ.
ಇದ್ಯಾಕ ಪೊಲೀಸರು ಜಯಮ್ಮನ ಹತ್ರ ನಿಂತಾಳ? ಜಯಮ್ಮ ಇದಕ್ಕೆ ಹಿಂಗಳ್ಕೊಂಡ್ ನಿಂತಾಳ? ಅಯ್ಯೋ, ಮುಂದೆ ಹೋಗಿ ಕೇಳಮ್ಮ ಇರಪ್ಪ. ಮೇಡಮ್ ಮೇಡಮ್, ನಮ್ ಜಯಮ್ಮಕ್ಕನ ಎದಕ್ಕ ಹಿಂಗಳಕತ್ತಾಳ? ಏನಾಯ್ತು? ಏನಂತಂದ್ರಿ?
ನೀವೇನ್ರೇ ಬೇಕು ಯಮಂಗ, ಏನಾಗಬೇಕು ಅಂತ ಕೇಳ್ತಿರೋದು?
ಮೇಡಮ್, ಅವಳು ನನ್ನ ವಾರಗಿತ್ತಿ ಮೇಡಮ್, ವರ್ಷೆಯಾಗ ಅಕ್ಕಾಗ್ತಾಳ.
ಓ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಏನೋ ವಿಚಾರ? ಚಿನ್ನುನ ಸಾಯಿಸಿರೋದು ಈ ಜಯಮ್ಮನೆ, ಅದಕ್ಕೆ ಇವ್ರನ್ನ ಹೇಳ್ಕೊಂಡು ಹೋಗಕ್ಕೆ ಬಂದಿದ್ದೀವಿ.
ಏನ್ ಮೇಡಮ್ ಹೇಳ್ತಿದ್ರಾ? ಅವಳು ಗಂಡನ ಜೊತೆ ಜಗಳ ಮಾಡ್ಕೊಂಡೇ ಹೋಗಿರ್ಬೋದು, ಆದ್ರೆ ಯಾವುದೇ ಕಾರಣಕ್ಕೂ ಒಬ್ರನ್ನ ಕೊಲ್ಲುವಷ್ಟು ಕ್ರೂರಿ ಅಲ್ಲ ಮೇಡಮ್. ನನ್ಗೆ ಗೊತ್ತು ಅವಳ ಬಗ್ಗೆ. ಎದಕ್ಕೆ ಈ ತರ ಮಾತಾಡ್ತೀರಾ?
ಓಹೋ, ಕಳ್ಳಂಗನ್ ಕೊಳ್ಳೋನೆಪ್ಪ ಅಂತ ನೀನೊಬ್ಳು ಬಂದಿದ್ದೇನೆ ಹೇಳ್ಕೊಡಕ್ಕೆ? ನಮಗೆ ನಮ್ಮ ಡ್ಯೂಟಿ ನಂಗೆ ಮಾಡೋದು ಗೊತ್ತಿಲ್ಲನೇ? ಹಾಂ, ಗೊತ್ತಿಲ್ಲ ಹೇಳು.
ಮೇಡಮ್, ಗೊತ್ತಿಲ್ಲ ಗಿತ್ತಿಲ್ಲ ಅಂತ ಹೇಳಕತ್ತಿಲ್ಲ. ಒಬ್ರು ನಾ ಕರ್ಕೊಂಡು ಹೋಗ್ಬೇಕಾರೆ ಅರೆಸ್ಟ್ ವಾರೆಂಟ್ ಅಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತ ತಂದಿರೋ ಅರೆಸ್ಟ್ ವಾರೆಂಟ್ ಅಲ್ಲಿ ಸುಮ್ನೆ ಯಾರು ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬಿಡೋದಾ? ಹಾ, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಸ್ವಲ್ಪನಾರು ಇದೆಯಾ ಮೇಡಮ್? ಎದಕ್ಕೆ ಕರ್ಕೊಂಡು ಹೋಗ್ತೀರಾ ಅವಳನ್ನ?
ಏ PC, ಹೇಳ್ಕೊಂಡು ನಡೀರಿ. ಈ ಮುಂದೇನು ಮಧ್ಯ ಮಾತು, ಯಾವಳ ಬಂದವಳೆ ಮಧ್ಯಕ್ಕೆ ಮಾತಾಡಕ್ಕೆ? ಓ, ಪೊಲೀಸರಂದ್ರೆ ಏನು ಭಯ ನಯ ಇಲ್ಲಕ್ಕೆ ಇಲ್ಲ, ಹೆಂಗೆ ಮಾತಾಡ್ತಾಳೆ ನೋಡಿ. ದಿಟಾಲು ಹೇಳ್ತೀನಿ ಲಕ್ಷ್ಮಿ, ನನಗೆ ಈ ಸಾವುಗೂ ನನಗೂ ಯಾವ ಸಂಬಂಧನೂ ಇಲ್ಲ ಕಣೆ. ನಿನಗೆ ಏನಾಯ್ತು ಅಂತ ಹೇಳ್ತೀನಿ ಕೇಳ್ಕೊಂಬಿಡು. ಈರಮ್ಮ ನಾನುವೇ ನನ್ಗೆ ಕತ್ತಿಡ್ಕೊಂಡು ಚಿನ್ನು ಮೇಲೆ ಕೆತ್ತಿದ್ನ, ಅವಾಗ ಈರಮ್ಮ ಬಂದು ಹೊಡೆದು ಬಿಡಿಸುದ್ಲ ಅಷ್ಟೇ, ಕರ್ಕೊಂಬಂದ್ಲು ಮನೆಗೆ. ಮನೆಗೆ ಬಂದಂಗಿಂದ ನಾನು ಒಂತಕ್ಕೂ ಎಲ್ಲೂ ಹೋಗಿಲ್ಲ ಕಣೆ. ಆದರೆ ನೋಡು, ನನ್ನ ಮೇಲೆ ಬರ್ತೈತಿ ಕಣೆ ಲಕ್ಷ್ಮಿ, ನಾನು ಇಂಥ ಕೆಲಸ ಮಾಡಿಲ್ಲ ಕಣೆ.
ಅಯ್ಯೋ ಜಯಮ್ಮಕ್ಕ, ನೀನಿಂತ ಕೆಲಸ ಮಾಡಿಲ್ಲ ಅಂತ ನನಗೆ ಗೊತ್ತೈತೆ. ನಾನು ಏನಾದ್ರೂ ಮಾಡಿ ನಿನ್ನ ಕರ್ಕೊಂಡ್ ಬಂದೇ ಬರ್ತೀನಿ. ಇವಾಗ ಅವರು ಅಷ್ಟು ಕಟ್ನಿಟ್ಟಾಗಿ ಹೇಳಕತ್ತಾರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ. ಈಗ ನಾನು ಅಡ್ಡಿ ಮಾಡಕ್ಕೂ ಆಗಲ್ಲ ಇಲ್ಲಿ. ಹಾ, ಹೋಗು. ಈಗ ಊರವ್ರು ಯಾರು ಹೇಳೋರು ಯಾರು ಬಿಟ್ಟವ್ರೆ ಫಸ್ಟ್ ತಿಳ್ಕೊಂಡು ನಾನು ಬರ್ತೀನಿ. ನಿಮ್ಮ ಮನೆಯನ್ನು ನಿಮ್ಮ ಅತ್ತೆನ ಕರ್ಕೊಂಡ್ ಬರ್ತೀನಿ ನಡಿ.
ಲಕ್ಷ್ಮಿ, ನಮ್ಮ ಅತ್ತೆನ ನನ್ನ ಗಂಡನು ಬರಲ್ಲ ಕಣೆ. ನೇಹನ ಹುಡುಗಿನ ಮದುವೆ ಆಗ್ಬೇಕು ಅನ್ಕೊಂಡವ್ರೆ, ಬರಲ್ಲ. ನೇಹನ ಮದುವೆ ಆಗೇ ಈ ಥರ ನಾನೇನ ಮಾಡೋದು?
ಅಕ್ಕ, ಯೋಚನೆ ಮಾಡ್ಬೇಡ, ನಾನು ಕರ್ಕೊಂಡ್ ಬರ್ತೀನಿ. ಜಲ್ದಿ ನೀನು ಹೋಗು. ಇಲ್ಲಾಂದ್ರ ಇಲ್ಲೇ ಪೊಲೀಸರು ಸುಮ್ಮನೆ ಏಕ ಎಳ್ಕೊಂಡು ಹೋಗಿ ನಾಚಿಕೆ ಮನೆ ಮರ್ಯಾದೆ ಎಲ್ಲ ತೆಗೆದು ಬಿಡ್ತಾರ. ಇನ್ನ ಕೂಲಿ ಆಳುಗಳು ಯಾರು ಇಷ್ಟೊತ್ತಿಗೆ ಬಂದಿರಕ್ಕಿಲ್ಲ. ಹೋಗಿರು, ನಾನು ಬರ್ತೀನಿ ಕಣ ಜೊತೆಗ.
PC, ಏನು ನೋಡಕತ್ತೀರ? ಹೇಳ್ಕೊಂಡು ನಡೀರಿ, ಎಷ್ಟು ನೋಡಿದ್ರು ಅಷ್ಟೇ ಐತಿ, ನಡೀರಿ ಹಿಡ್ಕೊಂಡು. ಹಬ್ಬ, ನಾನು ಅನ್ಕೊಂಡಾಗೆ ಆಗಿದೆ, ಜಯಮ್ಮನೇ ಹೇಳ್ಕೊಂಡು ಹೋಗ್ತಿದ್ದಾರೆ. ನಾನು ಇಷ್ಟಪಟ್ಟಿದ್ದು ನನಗೆ ಸಿಕ್ಕಿಲ್ಲ ಅಂದ್ರೆ ಯಾವ್ದನ್ನೂ ಉಳಿಸ್ಕೊಡಲ್ಲ. ಒಳ್ಳೆ ಕೆಲಸನೇ ಮಾಡೀನಿ ಇವತ್ತು ನಾನು. ಓ ಸುಧಾ ಮೇಡಮ್, ನೀವೇನಿಲ್ಲಿ? ಓ ಗಂಗಾ ಮೇಡಮ್, ನೀವಾ? ನಾನು ಯಾರೋ ಅನ್ಕೊಂಡು ನೋಡಕ್ ಬಂದೆ, ಇದೇನು ಯಾರನ್ನೂ ಹೇಳ್ಕೊಂಡು ಹೋಗ್ತಿದ್ದೀರಾ? ಸುಧಾ ಸುಧಾ ಸುಧಾ, ನಿಂಗೆ ಇವ್ರು ಗೊತ್ತಿದ್ರೆ ನಾನು ಬಿಡಿಸ್ಕೊಡೆ ಪ್ಲೀಸ್ ಕಣೆ, ನಿನ್ನ ಕೈ ಮುಗಿತೀನಿ ಕಣೆ. ಇವರು ಪೊಲೀಸ್ ಸ್ಟೇಷನ್ಗೆ ಹೇಳ್ಕೊಂಡು ಹೋಗ್ತೀನಿ ಅಂತವ್ರೆ, ನಿನ್ನ ಕೈಗೆ ಬೀಳ್ತೀನಿ, ಕಾಲು ಬೀಳ್ತೀನಿ ಕಣೆ, ಪ್ಲೀಸ್ ಕಣೆ ಬಿಡಿಸ್ಕೊಡೆ. ನೀವೇನ್ರಿ ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಅನ್ಕೊಂಡು ಡ್ಯೂಟಿ ಅಂತ ಬಂದ್ರೆ ನಾನು ಯಾರನ್ನೂ ಕೇಳಲ್ಲ, ತಿಳ್ಕೊಳ್ಳಿ ಅದನ್ನ. ಹೇಳ್ಕೊಂಡು ಹೋಗ್ತಾ ಇರೋದೆ. ನೀವು ಅವ್ರನ್ನ ಚಿನ್ನು ಅವ್ರನ್ನ ಕೊಂದಿದ್ದೀರಾ, ಅದು ಕನ್ಫರ್ಮ್ ಆಗಿದೆ, ನಾನು ಬಿಡಿಸ್ಕೊಂಡು.
ಕರ್ಕೊಂಡು ಹೋಗ್ತಿದ್ದೀನಿ ಅಷ್ಟೇ, ತಿಳ್ಕೊಳ್ಳಿ ಇದನ್ನ. ಅಯ್ಯೋ ಜಯಮ್ಮ, ನೀನು ಹೇಳ್ಕೊಂಡು ಹೋಗ್ತವ್ರೇನೆ ಪೊಲೀಸು? ನಂಗೆ ಗೊತ್ತೇ ಇಲ್ಲ ನೋಡು. ನನ್ನೆ ಮೊನ್ನೆ ಯಾರು ಗೊತ್ತಾಗಿದ್ರೆ ನನಗೆ ಎಂತದಾರುವೆ ನಾನು ನಮ್ಮ ಮನೆಯವ್ನಿಗೆ ಹೇಳಿ ನೀನು ಬಿಡಿಸ್ಕೊಡ್ತಿದ್ದೆ. ಈಗ ಬಿಡಿಸು ಅಂದರೆ ಹೆಂಗೆ ನಿಂತ ತಕ್ಷಣದಾಗ? ಹಾಂ, ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು, ಅವ್ರು ಚಾರ್ಜ್ ಶೀಟ್ ಹಾಕ್ಬೇಕು, ಆಮೇಲೆ ತಾನೇ ಬಿಡಿಸೋದ್ರ ಬಗ್ಗೆ ಯೋಚನೆ. ನೀನೇ ನೋಳೆ. ಸುಧಾ ಸುಧಾ, ನಾನು ಯಾವ ತಪ್ಪು ಮಾಡಿಲ್ಲ ಕಣೆ, ನಾನು ಯಾರನ್ನೂ ಕೊಂದಿಲ್ಲ ಕಣೆ, ಯಾರನ್ನೂ ಚುಚ್ಚಿಲ್ಲ ಕಣೆ, ನಿನ್ನ ಕಾಲಿಗೆ ಬೀಳ್ತೀನಿ ಕಣೆ, ನಿನ್ನ ಕೈ ಮುಗಿತೀನಿ ಕಣೆ, ಬಿಡಿಸ್ಕೊಡೆ, ಇದೊಂದು ಕೆಲಸ ಮಾಡ್ಕೊಡೆ. ಇನ್ಮೇಲಾರು ನನ್ನ ಗಂಡನ ಜೊತೆ ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡೇನಿ ಕಣೆ, ಇದೊಂದು ಕೆಲಸ ಮಾಡ್ಕೊಡೆ. ಓಹೋ, ನಿನ್ ಗಂಡನ ಜೊತೆ ಚೆನ್ನಾಗಿರಕ್ಕೆ ಮಂದಿ ಗಂಡನ್ನ ಚುಚ್ಬಿಡದಾ? ಹಾಂ, ಅವ್ರಿಗೂ ಮಕ್ಳಿದ್ದಾರೆ ತಾನೆ, ಅವ್ರ ಮಕ್ಳನ್ನ ಯಾರು ನೋಡ್ಕೊಂತಾರೆ? ನಿಮ್ಮನ್ನ ಮಾತ್ರ ನೀವು ಇದು ಮಾಡ್ಕೊಂಡ್ಬಿಟ್ರೆ? ಮೇಡಮ್ ಮೇಡಮ್, ನಾನು ದಿಟ ಹೇಳಕತ್ತಾನೆ ಮೇಡಮ್, ಈ ಕೊಲೆಗೂ ನನಗೂ ಯಾವ ಸಂಬಂಧನೂ ಇಲ್ಲ ಮೇಡಮ್, ನಾನಂತ ಕೆಲಸ ಮಾಡಲ್ಲ ಮೇಡಮ್, ನಿಜವಾಗ್ಲೂ ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ, ಬಿಟ್ಬಿಡಿ ಮೇಡಮ್. ಕಾನ್ಸ್ಟೇಬಲ್ ಇವರು ಹೇಳಿದ ಮಾತು ಕೇಳಲ್ಲ ಅನ್ಸುತ್ತೆ, ಇವರು ಪದೇ ಪದೇ ಇದನ್ನೇ ಮಾತಾಡ್ತಿರ್ತಾರೆ. ಇಟ್ಕೊಳ್ಳಿ ಕೈನ, ಕರ್ಕೊಂಡೋಗಿ ನಡೀರಿ. ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೋ, ನಾಳೆಗಳ ನಂಬಿಕೆಯೇ ಇಂದಿನ ಭರವಸೆಯೋ, ಅದು ಯಾರು ಮಾಡಿದ ತಪ್ಪು ಇದು ಇನ್ಯಾರಿಗೂ ಶಿಕ್ಷೆ ಬೇಕೇ ನಮ್ಮ ಅಪರಂಜಿಯಂತಿರೋ ಜೀವ ಅದು ಅಪರಾಧಿ ಶಿಕ್ಷೆಯು ಇನ್ಯಾಕಮ್ಮ, ಎದೆಯ ಜಯಿಸೋ ದುಃಖ ಮನೆಯಲ್ಲಿದೆ, ಪ್ರೀತಿ ಬಯಸೋ ತ್ಯಾಗದ ದೇವಿ ಸೆರೆಮನೆ ಒಳಗೆ, ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೋ. ಲಕ್ಷ್ಮಿ ಲಕ್ಷ್ಮಿ, ನಂಗೆ ಗಂಡಂಗು ನಮ್ಮ ಅತ್ತೆಗೆ ವಿಚಾರ ತಿಳಿಸು ಲಕ್ಷ್ಮಿ, ಬಂದು ಬಿಡಿಸ್ಕೊಂಡು ಹೋಯ್ತಾರೆ, ನಿನ್ನ ಕಾಲಿಗೆ ಬೀಳ್ತೀನಿ ಕಣೆ. ಇನ್ನೊಬ್ರಿಗೂ ಯಾವತ್ತೂ ಈ ಥರ ನೇತ್ ಕೆಲಸ ಮಾಡಲ್ಲ. ಅವ್ರು ಬಿದ್ದವ್ರ ಸತ್ತವ್ರ ಅಂತ ನೋಡಿ ಬಿಟ್ಟು ಬರಬೇಕಿತ್ತು, ನಾನೇ ಬಿಟ್ಟು ಬಂದಿದ್ದು ತಪ್ಪಾಗ್ಬಿಡ್ತು. ಯಾರ್ದೋ ಮಾತು ಕೇಳ್ಕೊಂಡು ಮಂತಿನ ಕೆಲಸ ಮಾಡಿದ್ಕೆ ಅವ್ರು ಮೆರೆಯಾಕತ್ತಾರ, ನನ್ಗೆ ಹಿಂಗಾಗೈತೆ, ಕ್ಷಮಿಸ್ಬಿಡು ಲಕ್ಷ್ಮಿ, ನಿನ್ಗೆ ಎಷ್ಟು ದ್ರೋಹ ಬಗ್ದಿನಿ ಕ್ಷಮಿಸ್ಬಿಡೆ.
ಅಯ್ಯೋ ಅಕ್ಕ, ನೀ ಏನು ತಲೆ ಕೆಡ್ಸ್ಕೊಬೇಡ. ನಿಮ್ಮ ಅತ್ತೆ ನಿನ್ ಗಂಡ ಬಿಡ್ಸ್ಕೊಂಡು ಹೋಗಿಲ್ಲ ಅಂದ್ರೆ ನಾನ್ ಬಂದ್ ಬಿಡ್ಸ್ಕೊಂಡು ಹೋಯ್ತೀನಿ ಕಣಕ್ಕ. ನೀ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ವಾರ್ಗಿತ್ತಿರಂದ್ರೆ ಹೆಂಗಿರ್ಬೇಕಂತ ತೋರ್ಸ್ಕೊಡಮ್ಮ ಊರಾಗ. ನಡಿ, ನಾನು ಬರ್ತೀನಿ ಹಿಂದೆ.
ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೋ, ನಾಳೆಗಳ ನಂಬಿಕೆಯೇ ಹಿಂದಿನ ಭರವಸೆಯೋ, ಅದು ಯಾರು ಮಾಡಿದ ತಪ್ಪು ಇದು ಇನ್ಯಾರಿಗೋ ಶಿಕ್ಷೆ ಬೇಕೇ ನಮ್ಮ ಅಪರಂಜಿಯಂತಿರೋ ಜೀವ ಅದು ಅಪರಾಧಿ ಪಟ್ಟವು ಇನ್ಯಾಕಮ್ಮ. ಎಲ್ಲ ನಾನು ಅನ್ಕೊಂಡಿದ್ದ ಪ್ಲ್ಯಾನ್ ಪ್ರಕಾರನೇ ಆಗ್ತಿದೆ. <laughs> ನಾನು ಇಷ್ಟಪಟ್ಟಿದ್ದು ಯಾರಿಗೂ ಸಿಗ್ಬಾರ್ದು ಅನ್ನಂಗಿಲ್ಲ, ನಾನು ಇಷ್ಟಪಟ್ಟಿದ್ದು ನನಗೆ ಸಿಗಲೇಬೇಕು, ಇಲ್ಲಾಂದರೆ ಮೇಲಕ್ಕೆ ಹೋಗ್ತಿರ್ಬೇಕು. ಮೇಡಮ್ ದಿಟ ಹೇಳಕತ್ತಾನೆ, ನಾನು ಯಾವ ತಪ್ಪು ಮಾಡಿಲ್ಲ, ಬಿಟ್ಟು ಬಿಡಿ ಮೇಡಮ್, ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲು ಬೀಳ್ತೀನಿ, ಬಿಡಿ ಮೇಡಮ್, ನಾನು ಯಾವ ತಪ್ಪು ಮಾಡಿಲ್ಲ ಮೇಡಮ್. ತಪ್ಪು ಮಾಡಿರೋರು ಯಾರು ನಾನು ಮಾಡಿದ್ದೀನಿ ಅಂತ ಒಪ್ಕೊಳ್ಳಲ್ಲಮ್ಮ, ಎಲ್ಲರೂ ಇದೇ ಥರ ನಾಟಕ ಮಾಡೋದು. ನಡಿ ಅಂತ ಹೇಳಿದ್ದು. ಸ್ಟೇಷನಾಗ ಎರಡು ಬೆಂಡೆ ಎತ್ತಿದ್ರೆ ಇರೋದೆಲ್ಲ ಬೈಬಿಡ್ತೆ ಸತ್ಯ ನಾನು. ನಡಿ ನಡಿ.
ಅಲ್ಕಿರ್ಕೊಂಡು ಸಾಕೆ ನಿಂತಿದ್ದು, ನಡಿಯೇ ಹೋಗೆ ಸುಧಾ. ಏನ್ ಅಲ್ಕಿರ್ಕೊಂಡು ನಿಂತೀಯಾ?
ಯಾರೇ ಯಾರು ಅಲ್ಕಿರ್ಕೊಂಡು ನಿಂತಿರೋದು? ಯಾರಿಗೆ ಹೇಳ್ತಿದ್ಯಾ ನೀನು? ಎದಕ್ಕೆ ಮಾತಾಡೋದು ಇಂಥವೆಲ್ಲ? ಇಲ್ಲ ಯಾರು ಅಲ್ಕಿರ್ಕೊಂಡು ನಿಂತಿಲ್ಲ, ಹೋಗ್ತಿರ್ಬೋದು ಸುಮ್ಮನೆ.
ನನಗೆ ಗೊತ್ತಿದೆ ಕಣೆ ಮಳ್ಳಿ, ನೀನ್ ನಗ್ಬೇಕಾದ್ರೆ ಗೊತ್ತಿದೆ ನಮ್ಮ ಮನೆ ಸಂಸಾರ, ನಮ್ಮ ಮನೆ ಜನದ ಸಂಸಾರ ಹೊಡೆಯಕ್ಕೆ ನಿಂತಿರ್ತೀಯ ಅಂತೇಳಿ. ನೀನ್ ಎಷ್ಟೇ ಮಾಡಿದ್ರು ನಮ್ಮ ಮನೆ ಸಂಸಾರ ಹೊಡೆಯಕ್ಕಾಗಲ್ಲ. ಅಲ್ಲಿ ಜಯಮ್ಮಕ್ಕೂ ನಾನು ಬಿಡ್ಸ್ಕೊಂಡೇ ಬಿಡ್ಸ್ಕೊಂಡ್ ಬರ್ತೀನಿ. This is my challenge.
ಓಹೋ, ಫೋನ ನೋಡಿ ಎರಡು ಇಂಗ್ಲೀಷಲ್ಲಿ ಕಳ್ಸ್ಬಿಟ್ಟವಳೆ, "This is my challenge" ಅಂತೆ. ಹೋಗೆ, ಹೋಗಿ ಬಿಡ್ಸ್ಕೋಗೆ. ಯಾರು ಬೇಡ ಅಂತ ಹೇಳಿದ್ದು? ಬಿಡ್ಸ್ಕೊಂಬಂದ್ರೆ ನಂಗೂ ಖುಷಿನೇ, ಜಯಮ್ಮಕ್ಕೂ ಮಾತಾಡ್ಸ್ಬೇಕಂತೇಳಿ. ನೀನ್ಯಾಕೆ ಹಿಂಗಾಡ್ತೀಯ? ನಾನ್ಯಾಕೆ ಮಾಡಕೊಲಿ? ನಾನೇ ನಿಮ್ಮ ಮನೆ ಹತ್ರ ಬಂದು ನಿಂತೀನಿ ಮಾತಾಡಕ. ನೀನು ನಿಮ್ಮ ಮನೆ ತಕ್ಕ ನೀನು ಹೋಗು, ನಾನು ಬಂದು ನಿಂತಿರೋದು ಈರಮ್ಮನ ಮನೆ ಹತ್ರ. ಆಯಮ್ಮನೆ ಏನು ಅನ್ನಕತ್ತಿಲ್ಲ, ನೀ ಏನು ಅನ್ನೋದು ಹೋಗೆ. ಅಯ್ಯೋ, ನಿಂತ್ಕೊಳಕ ಅದ್ರಾಗೇನೈತಿ? ಮಂದಿಗಿಂತ ನೀನೇ ಹೆಚ್ಚು ನಮ್ಗೆ. ಮಂದಿದೇನೈತಿ? ಒಯ್ತಾರ ಅವ್ರ ಮನೆಗವ್ರು. ಅವ್ರ ಮನೆಯಾಗಿದ್ರೆ ಅವ್ರ ಮನೆದಿರುತ್ತೆ.
ಏ ಈರಮ್ಮ, ಇವತ್ ಮಾತಾಡ್ತಿರ್ಬೋದು ಕಣೆ, ನಿನ್ ಸೊಕ್ಕೆಲ್ಲ ಅಡ್ಗದ್ಮೇಲೆ ಬಂದೇ ಬರ್ತೀಯಾ? ನಮ್ ಜಯ ಬಂದು ನೋಡು, ಅವಳ ಗಂಡನ್ ಬಿಟ್ಟು ಬಂದ್ಲು, ನಿಮ್ಮಂತ ಲೌಡಿ ಸಂಘ ಸೇರಿದ್ಲು. ಅವಳಿಗೆ ಸರಿಯಾಗಿ ಇಕ್ಕುದ್ರಿ ಇಳತವಿ. ಇವಾಗ ನೋಡಿದ್ರ ಹೆಂಗ್ ಮಾತಾಡಕತ್ತೀರಾ ನೀವು? ಉದ್ದಾರ ಆಗಲ್ಲ ಕಣ್ರೆ, ಉದ್ದಾರ ಆಗಲ್ಲ.
ಅಯ್ಯೋ, ನೀನೊಬ್ಳೆ ಉದ್ದಾರ ಆಗೋಯ್ತಾ ಏನು? ಹೋಗೆ, ಯಾರು ಬೇಡ ಅಂದ್ರು.
ಹೋಗ್ತೀನಿ ಕಣೆ, ಹೋಗ್ತೀನಿ. ಈ ಸತ್ಯನ ಭೇದಿಸಿ ನಮ್ ಜಯಮ್ಮಪ್ಪನ ಈಚೆ ಕರ್ಕೊಂಡ್ ಬಂದೇ ಬರ್ತೀನಿ, ನೋಡ್ತಿರು. ನಮ್ಮ ಅವನನ್ನ ಯಾರು ಕೊಂದವ್ರೆ ಅವರು ಜೈಲಲ್ಲಿ ಹಾಕೋಬೇಕು ಅಂತ ಪರಿಸ್ಥಿತಿ ನಾನು ತಂದೆ ತರ್ತೀನಿ. ಇಲ್ಲ ಅಂದ್ರೆ ನನ್ನ ಹೆಸರು ಲಕ್ಷ್ಮೀನೇ ಅಲ್ಲ, ತಿಳ್ಕೊ.
ಅಯ್ಯೋ, ನಿನ್ನಂತರ ಎಷ್ಟು ಮಂದಿ ನೋಡಿ ಹೋಗೆ. ಇಲ್ಲಿ ಯಾರು ಗೆಲ್ತಿದ್ದೆ, ಇಲ್ಲಿ ಯಾರ ಮುಂದೆ ಯಾರು ಕೊಂತಿದ್ದೆ? ಎತ್ತೆ ನೋಡೋಳು ಹೋಗಿ, ಯಾರು ಮಾಡೋರು ಯಾರು ಬಿಟ್ಟವ್ರೆ ನೋಡ್ರ ಹತ್ರ ಅನ್ಕತಿದ್ಯಲ್ಲ, ಹೋಗಿ ನೋಡು. ಅದನ್ನ ಬಿಟ್ಟು ನಮ್ಮಂದೆ ಏನು ಕೊಚ್ಕೊಂತೀಯ? ಹೋಗಿ.
ಹೋಗ್ತೀನಿ ಕಣೆ, ಹೋಗದೆ ನಿಮ್ಮ ಮನೇಲಿ ಇರಕ್ ಬಂದಿಲ್ಲ, ಹೋಗೋದು ನನಗೆ ಗೊತ್ತಾಯ್ತು, ಹೋಗು. ಇವಳು ಸುಧಾ ಯಾಕೆ ಅಲ್ಲಿ ಕಿರಿತಿದ್ಲು? ಇವಳ್ದೇ ಏನೋ ಪಿತೂರಿ ಐತೆ. ಈ ಸತ್ಯನ ಭೇದಿಸೇ ಭೇದಿಸ್ತೀನಿ ನಾನು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.